ಅಲ್ಲೇ ಇಷ್ಟು ಗಡ ಎದ್ದೆಲ್ಲ ಕೆಲಸ ಮುಗಿಸಿಯಲ್ಲ?
ಅಯ್ಯೋ ರೂಢ ಮಾಡ್ಕೊಂಡೇರಿ, ನಾಳೆ ಬೆಳಗ್ಗೆ ಮತ್ತು ಒಂಬತ್ತಂದ್ರೆ ಹೋಗ್ಬೇಕು. ನಾನು ಹೊತ್ತಾಗಿ ಹೇಳಕತ್ತೆ ಅಂದ್ರೆ ಅದ್ರ ಸಂಬಂಧ ಎದ್ದು ಗಡ ಗಡ ಕೆಲಸ ಮುಗಿಸ್ಕೊಂಡು ಒಂಚೂರು ಇವತ್ತೊಂದಿನ ರೂಢ ಮಾಡ್ಕೊಂಡೆ. ನಾಳೆನ ಬೆಳಗ್ಗೆ ಎದ್ದು ದೌಡ ಹೋಗಾಕ್ ಬರ್ತೈತಿ. ಆಮೇಲೆ ನೋಡ್ರಿ ಒಂಬತ್ತಂದ್ರೆ ಹೋಗ್ಬೇಕು ನಾನು. ಏನ ನಿಮ್ಮ ಜೋಡಿನ ಬಂದ್ಬಿಡ್ತೇನಂತೆ. ಹ್ಞೂ
ಅಲ್ಲೇ ಒಂಬತ್ತಂದ್ರೆ ಹೋಗ್ಬೇಕು ಅಂತಿ, ನನ್ನ ಜೋಡಿ ಬರ್ತೀನಿ ಅಂತಿ. ಆ ಹುಡುಗಂದು ಕಾಲೇಜು ತಿನ್ನೋದು, ಸಾಲಿ ಆ, ತಿನ್ನೋದು ಮಾಡೋದು, ಸಾಲಿ ಕಳ್ಸೋದು ಹೆಂಗದ?
ಏ ಡಬ್ಬಿ ಕಟ್ಟಿಡ್ತೇನೆ, ಅವ್ನು ಹೇಳ್ತೇನೆ ತಿಂದು ಸಾಲಿಗೆ ಹೋಗಪ್ಪ, ಅಡಿಗೆ ಮಾಡಿಟ್ಟೇನೆ ನೋಡು, ಚಾವಿ ಹಾಕಿ ಅಲ್ಲಿ ಶಾಂತಕ್ಕನ ಮನ್ಯಾಗ ಕೊಟ್ಟು ಹೋಗಂತ ಹೇಳ್ಬಿಡ್ತೇನೆ. ನೀವಿದ್ರ ಅಂದ್ರೆ ಹಿಂಗೆ ಮಾಡ್ರಿ, ನೀವು ಒಂದರ ತಾಸು ಲೇಟಾಗಿ ಹೋಗ್ರಲ್ಲ, ಏನಾಗಬೇಕಾಗೈತಿ? ನಾನು ಸ್ವಲ್ಪ ದೌಡಕ್ಕನಿ, ನೀವು ಒಂದರ ತಾಸು ತಡ ಆಗಿ ಹೋರಿ.
ಏ ನಂದು ತಡ ಆಗಂಗಿಲ್ಲ ಮರೆಯ.
ಅಲ್ರಿ ನೀವೇನು ಮತ್ತೊಬ್ಬರ ಕೈಯಾಗ ಕೆಲಸ ಮಾಡ್ಬೇಕನ? ಈಗ ನಾ ಹಂಗಲ್ಲ, ಈಗ ಹೋಗ್ಬೇಕು. ಅದಕ್ಕೆ ನಾನು ಮತ್ತೊಬ್ಬರ ಕೈಯಾಗ ಕೆಲಸ ಮಾಡಕ್ಕೆ.
ದೊಡ್ಡ ಆಫೀಸ್ಗೆ ಹೋದಂಗ ಆತ ಮರೆಯ ನಿಂದ ತಗ.
ಹಾ ಬಾ, ಇಷ್ಟು ತಾನ ಪುರ್ಸತ್ ಇಲ್ದಂಗೆ ನಿಂದ್ರಾಕ ಕೆಲಸ ಮಾಡ್ಕೊಂಡಿದ್ದಾತ.
ಹೌದು, ನಿನ್ನ ಮಗ ಎಲ್ಲಗನ?
ಅವನ್ನ ಇಲ್ಲಿ ಟೇಸ್ನರಿ ಅಂಗಡಿ ಕಳ್ಸೀನಿ. ಹ್ಞೂ
ಯಾಕ?
ಪೆರಲಲ್ಲಿ ಪೌಡ್ರು, ಸುನರು, ಆಮ್ಯಾಗ ಲಿಪ್ಟಿಕ್ಕು ಇವೆಲ್ಲ ತರಕ್ ಕಳ್ಸೀನಿ.
ಇವೆಲ್ಲ ಎದಕ್ಕೆ?
ಅಯ್ಯ ನಾಲ್ಕು ಮಂದಿ ಕೆಲ್ಸಕ್ಕೆ ಹೋಗ್ತಾರಲ್ಲ, ಚಂದ ಕಾಣೋದು ಬೇಡನ್ರಿ? ಅದಕ್ಕೆ. ಆಮೇಲೆ ರೀ ನಾನು ಇದ್ರ ಸೀರೆ ಎಲ್ಲ ಅದಾವಲ್ಲ ತೆಗೆದು ಹೊರಗಿಟ್ಟೇನಿ, ದಿನ ಉಟ್ಕೊಂಡು ಹಾಕ್ಬೇಕಲ್ಲ ಮತ್ತೆ. ಹುಟ್ಟಿದ್ದೆ ಹುಟ್ಟು ಹುಟ್ಟಿದ್ದೆ ಹುಟ್ಟು ಹೊಲ್ಸಿಟ್ಟು ಸೀರೆ ಉಟ್ಕೊಂಡು ಹಾಕಕತ್ತೇನ. ಅದಕ್ಕೆ ನಾಳೆಯಿಂದ ಕೆಲ್ಸಕ್ಕೆ ಹೋಗಕ್ಕೆ ಒಂದು ಸ್ವಲ್ಪ ಕಮ್ಮನ್ ಸೀರೆ ಉಟ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಎಲ್ಲ ಸೀರೆ ಹೊರಗೆ ತಕೊಂಡೇನು ಗೊತ್ತನು.
ಅಲ್ಲ ನಂಗೆ ಅದೇ ಅರ್ಥ ಆಗೋಲ್ತು. ಅಲ್ಲೇ ನೀನೇನು ಅಲ್ಲೇನ ಕುಣ್ಯಾಕ್ ಹೊಂಟಿಯೇನು? ಅಲ್ಲ ನಿನ್ನ ಮಕ ಹೆಂಗಿದ್ರೇನು? ಬಂದವ್ರು ಅರ್ಬಿ ನೋಡಿ ತಗೊಂತಾರೆ, ನಿನ್ನ ಮಸಡಿ ನೋಡ್ತಾರ. ಇಲ್ಲಡ ನೀವನ್ನೆಲ್ಲ ಹಚ್ಕೊಂಡು ತಳಕ್ ಬಳಕ್ ಮಾಡಕ್ ಹೋಗ್ಬೇಡ ನೋಡ, ನಂಗೆ ಇವೆಲ್ಲ ಶೇರ್ಕ್ ಬರೋದಿಲ್ಲ.
ಹೌದಾ ಗಂಡ್ಸ, ನೀವ ಅಂದಿದ್ರಿ ಎಷ್ಟು ಚಂದ ಕಾಂತಿ ಎಷ್ಟು ಚಂದ ಕಾಂತಿ ಇವನ್ನೆಲ್ಲ ಹಚ್ಕೋ ಅಂತೇಳಿ. ಕುಡಿ ಚಟ ಇದ್ದಾಗ ಹಂಗ ಕುಡ್ತಿದ್ದಿಲ್ಲ ಅಲ್ಲಿಗ, ಅದಕ್ಕೆ ಹಿಂಗನ? ಯಾಕ್ರಿ ಯಾಕ್ರಿ ನಾ ಹಚ್ಕೋಬಾರ್ದೆ? ಓ ಯಾಕೆ ಹೆಣ್ಮಕ್ಳಾದ್ರೆ ಇವನ್ನೆಲ್ಲ ಹಚ್ಕೊಂಡು ಚಂದ ಕಡ್ಬಾರ್ದನ? ಬರ್ರಿ ಅಲ್ಲಿ ಬ್ಯೂಟಿ ಪಾರ್ಲರ್ ಅಲ್ಲೇ ಇಲ್ಲೇ ಹೋಗಿ ತಳಕ್ ಬಳಕ್ ಮಾಡ್ಕೊಂಡ್ ಬರ್ತಾರೆ. ನಾ ಇನ್ನು ಅಂತದ್ ಏನು ಮಾಡೋದಿಲ್ಲ. ನೀವೇನ್ ಬೇಕಾದ್ ಹೇಳ್ಕೊರಿ, ನಾ ಹಚ್ಕೊಳಕ್ಕೆ ಅಂದ್ರೆ ಹಚ್ಕೊಳಕ್ಕೆ. ನಂಗೆ ಯಾಕ್ರಿ ಬೇಡ ಅಂತೀರಿ ನೀವು?
ಏನ ಬರ್ಬರ್ತಾರೆ ಆಯರ್ ಕುದ್ರಿ ಕತ್ತಿ ಆತಂತೆ, ಹೊಸ ಹೊಸದ ಕಲಿತೀನಿ ನೋಡಿ ನೀನು, ಹಂಗಂತೂ ಶೇರ್ಕ್ ಬರಲ್ಲ ಇವು.
ಯಾಕ್ರಿ ಬೇಡ ಅಂತೀರಿ? ಇಷ್ಟೊತ್ತಾತ್ ಈ ಹುಡುಗ ಬರ್ಲೇ ಇಲ್ಲ, ಒಂಚೂರು ಅಡ್ಡಾಡ್ಕೊಂತ ಹೋಗಿ ನೋಡಿ ಬರ್ಲಾರಿ. ನೀವು ಇವತ್ತು ಹೋಗಲ್ಲ ಕೆಲ್ಸಕ್ಕೆ?
ಎಲ್ಲಿ ಹೋಗ್ಬೇಕು ಕೆಲ್ಸಕ್ಕೆ? ಹೋಗಲ್ಲ, ಇವತ್ತೊಂದಿನ ಸೂಟಿ ನಂದು. ಹ್ಞೂ ಸಂಡೆಕೊಮ್ಮೆ ನೀನು ಆ ನಿಮ್ಮ ಇಕ್ಕಿಗೆ ಹೇಳ್ಬಿಡು ಅಶ್ವಿನಿಗೆ, ಸಂಡೆಕೊಮ್ಮೆ ಸೂಟಿ ಅಂತೇಳಿ.
ಅಯ್ಯ ಕೊಡ್ತಾರೆ ತಗೋರಿ, ಸಂಡೆಕೊಮ್ಮೆ ಸುಟಿ ಹುಡುಗ ಮನ್ಯಾಗ ಇರ್ತೈತಿ, ನಂಗೆ ಸಂಡೆಕೊಮ್ಮೆ ರಜಾ ಕೊಡ್ರಿ ಅಂತ ಹೇಳ್ತಾನೆ. ಇವತ್ತು ಓಕೆ ನಾಳೆ ಓಕೆನಲ್ಲ ಹೇಳ್ತಾನೆ.
ಹ್ಞೂ ಆತಾತು. ಆದರೂ ನಿಂದು ಯಾಕ ಭಾಳ ಅತಿ ಆತು, ಪಗಾರ ಬರ್ತಿದ್ದಂಗೆ ಹುಷಾರಾಗಿ ತಂದು ನನ್ನ ಕೈಯಾಗ ಕೊಡ್ಬೇಕು.
ನಿಮ್ಮ ಕೈಗೆ ಯಾಕೆ ಕೊಡ್ಬೇಕು? ಬಾಳೆ ಮಾಡೋರು ನೀವನ? ನಂಗೆ ಗೊತ್ತೈತಿ ಏನ್ ಮಾಡ್ಬೇಕು ಅಂತೇಳಿ. ನಾನು ಪಗಾರ ಇಸ್ಕೋಬಾರ್ದಂತ ತೀರ್ಮಾನ ಮಾಡೇನಿ.
ಪಗಾರ ಇಸ್ಕೋಬಾರ್ದಂತ ತೀರ್ಮಾನ ಮಾಡಿ ಯಾಕ?
ಅಲ್ರಿ ನಾವ ಇವ್ರದ್ದು ಅರವಿಂದರ್ದು ಎರಡು ಲಕ್ಷ ರೂಪಾಯಿ ರೊಕ್ಕ ಕೊಡ್ಬೇಕು. ಒಂದ್ಸಲ ಆರು ಸಾವಿರ ರೂಪಾಯಿ ಕೊಟ್ಟವ್ರು, ಇವತ್ತಿನವರೆಗೆ ಮತ್ತೊಂದು ರೂಪಾಯಿ ಕೊಟ್ಟಿಲ್ಲ ನಾವು. ಹೌದಾ? ಹ್ಞೂ ಪಾಪ ಅವರು ಬಾಯ್ ಬಿಟ್ಟು ಕೇಳಲ್ಲ ಅಂತೇಳಿ ನಾವು ಹಂಗೆ ಬಾಯಿ ಮುಚ್ಕೊಂಡು ಇರಕತ್ತೇನೆ ಹೇಳ್ರಿ ಹಂಗಾರ ನೋಡೋಣ. ಅದಕ್ಕೆ ನಾವೊಂದು ತೀರ್ಮಾನ ಮಾಡ್ಕೊಂಡೇನಿ, ಬರೋ ಪಗಾರನ ತಿಂಗಳ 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 ಎಂಟೆಂಟು ಸಾವಿರ ರೂಪಾಯಿ ಅಲ್ಲೇ ಜಮಾ ಹಾಕಿ ಎರಡು ಲಕ್ಷ ರೂಪಾಯಿ ಹರಿದು ಬಿಡೋಣ ಅಂತ ಮಾಡೇನಿ.
ಅಲ್ಲ ಶಾ ಗಿರ್ಜಿ, ನಾನದಾದ್ರೆ ಹೆಂಗಿದ್ರು ಅವ್ರು ವಾಪಸ್ ಕೇಳಿಲ್ಲ, ಹೆಂಗಿದ್ರು ಅವ್ರು ವಾಪಸ್ ಕೇಳಿಲ್ಲ, ಅವ್ರಿಗೆ ರೊಕ್ಕದ ಅವಶ್ಯಕತೆ ಏನೈತಿ? ಸಮುದ್ರದಾಗ ಹನಿ ನೀರು ತೆಗೆದೋಗದಂಗೆ, ವಾಟೆ ನೀರು ಅಲ್ಲ ಮತ್ತೆ, ಹ್ಞೂ ಹನಿ ನೀರಿದ್ದಂಗೆ. ಹ್ಞೂ.
ಅದೊಂದು ಎರಡು ಲಕ್ಷ ರೂಪಾಯಿ ಎಲ್ಲಿ ಕಣ್ಣಿಗೆ ಕಾಣ್ಬೇಕು, ಬಿಟ್ಟು ಬಿಡು ಹೋಲಿ. ಅವ್ರು ಹೆಂಗಿದ್ರು ಬ್ಯಾಡ ಅಂದಾರಲ್ಲ, ಕಷ್ಟಕ್ಕಂತ ಕೊಟ್ಟಿದ್ದ.
ಅಯ್ಯೋ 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 ಅಯ್ಯೋ, ಏನದಿರ್ರಿ ನೀವು? ಆ ಒಂದು ಎರಡು ಲಕ್ಷ ರೂಪಾಯಿ ಅಲ್ಲ, ಒಂದು ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ, ಎರಡು ಲಕ್ಷ ರೂಪಾಯಿ. ಆ ಅದನ್ನ ಹಾಗೆ ಬಿಟ್ಟು ಬಿಡೋಣ ಅಂತೀರಲ್ರಿ ನೀವು. ಥೋ ಥೋ ಥೋ, ಬ್ಯಾಡ್ರಿ ಬೇಡ, ಹಂಗೆ ಮಾಡೋದು ಮನುಷ್ಯತ್ವ ಅನ್ಸ್ಕೊಳಲ್ಲ. ಅವ್ರೇನ ಕೇಳಿಲ್ಲ, ಶಾಂತಕ್ಕ ಗೌಡ್ರ ಮುಂದರ ಮಕ ಹೆಂಗೆ ತೋರಿಸ್ತೀರ್ರಿ ನೀವು? ಆ ಅವ್ರಾರ ಏನು ಅನ್ಕೊಳಕ್ಕಿಲ್ಲ, ಅದ್ರ ಬಗ್ಗೆ ವಿಚಾರ ಮಾಡಿರೇನೋ ಒಂಚೂರರ. ಆ ಈಗ ನೀವು ದುಡ್ದಿದ್ರಾಗ ನಾವು ಸಾಲ ಹರಿಬೇಕು, ಮನಿನೂ ನಡ್ಸ್ಕೋಬೇಕು ಅಂದ್ರೆ ಆಗಲ್ಲ. ಅದಕ್ಕೆ ಬೇಡ ಅಂತೇಳಿ ಹಂಗಾರೆ ನಾನು ದುಡ್ದು ಅವ್ರ ಸಾಲ ಹರಿದ್ರಾತಂತ ಹಿಂಗೆ ವಿಚಾರ ಮಾಡೀನಿ. ನೋಡಿದ್ರೆ ಹಿಂಗೆ ಇದು ಮಾಡ್ತೀರಲ್ಲ ನೀವು. ಅಮಾಸಿದು ಇನ್ನೂ ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕು, ನೆನಪೈತೇನ? ಆ ಕೊಡ್ಬೇಕು ಪಾಪ, ಕಾಲೊಂದು ನೋವಾಗೈತಿ ಅಂತಿತ್ತು. ಮತ್ತು ಅದೊಂದು ಸರಿ ಅನ್ಸಲ್ಲ ಹಂಗೆ ಇಟ್ಕೊಳ್ಳೋದು, ಅವಂದು ರೊಕ್ಕ ಕೊಡ್ಬೇಕು. ಇಷ್ಟೆಲ್ಲ ಸಾಲ ಸಂಧಿ ತಲೆ ಮ್ಯಾಗ ಹೊತ್ಕೊಂಡು ನನಗಂತೂ ಸಾಕಾಗೈತೆ ಮರ. ಆತ ಈ ಹುಡುಗಂದು ಓದೊಂದು ಈ ವರ್ಷ ತೆಗೆದು ಗೌರ್ಮೆಂಟ್ ಸಾಲಿಗೆ ಹಚ್ತೇನಪ್ಪ ಇಲ್ಲೇ.
ಅವಾಗ ಬ್ಯಾಡ ಅಂತ ಬಡ್ಕೊಂಡೆ ಒಯ್ದು ಹಚ್ಚಿದೆಲ್ಲ, ಈ ಮಗ ಇಂಗ್ಲೀಷ್ನಾಗ ಉದ್ದು ಕುಚ್ಚು ಹೋಯ್ತಾನಂತೇಳಿ. ಹಾ ಓದ ನೋಡಿ, ಇಂಗ್ಲೀಷ್ನಾಗ ಓದ್ತಾ ಅದನ್ ಪಾಪ.
ಅಯ್ಯ ಏನು ಮಾಡ್ಬೇಕು, ನಮ್ಮೂರಾನ ಹುಡುಗರು ಉಡಾಳ ಬಿದ್ದು ಹೋಗ್ಯಾವ, ಏನು ಮಾಡ್ಬೇಕು? ಹುಡುಗರ ಜೊತೆ ಸೇರ್ಕೊಂಡು ಹಾಳಾಕನ ಅಂತ ಹಚ್ಚಿದೆ.
ಲೇ ಲೇ ಲೇ, ಹಾಳಾಗರ್ ಹೆಂಗಿದ್ರು ಹಾಳಾಕಾರ, ಏನೋ ಓದ್ಬೇಕು ಓದಿ ಉದ್ಧಾರ ಆಗ್ಬೇಕನ್ನೋರು ಹೆಂಗಿದ್ರು ಉದ್ಧಾರ ಆಕಾರ. ಅಲ್ಲಲ್ಲಿ ಲಕ್ಷ್ಮಿ ಓದಿ ಅಂತ ದೊಡ್ಡ ನೌಕರಿ ತಗೊಂಡ್ಲು. ಆ ಕಾಲೇಜ್ ಟೀಚರ್ ಆಗೋದಂದ್ರೆ ಏನು ಸುಮ್ಮನ ಅಂತ ಮಾಡಿ ಏನು? ಆಕಿ ಜೊತೆಗಿದ್ದರ ಏಸ್ ಮಂದಿ ಹುಡುಗಿಯಾರು ಕೆಲವೊಬ್ರು ಲವ್ ಮಾಡಿ ಓಡೋದ್ರ, ಆಕಿ ಇನ್ನಬೇಕಿ ಪಂಕಜ ಅನ್ನೋ ಹುಡುಗಿ ಅದು ಎಷ್ಟು ಲಪಡ ಆತದ್ರ ಕೆಲಸ ನೋಡಿದಿಲ್ಲ. ಆ ಲವ್ ಮಾಡಿ ಓಡೋಗುದೇನು, ಲವ್ ಮಾಡೋದೇನು, ಲವ್ ಲಗ್ನ ಮಾಡ್ಕೊಳ್ಳೋದೇನು, ಪಾಪ ಲಕ್ಷ್ಮಿ ಹಂಗೆ ಮಾಡಿಲ್ಲನ?
ಅಯ್ಯೋ ಆತ ಹೋಗ್ಲಿ ಬಿಡ್ರಿ, ಈಗ ಆತ ನೀವು ಹೇಳೋದ ಕರೆನೇ. ಸರಿ, ನಾನು ಹಂಗಾರ ಒಂಚೂರು ನೋಡ್ತೇನೆ ಏನು ಮಾಡತ್ತಾನೋ, ಎಲ್ಲದ ನೀನು ಆಡಿಗೆ ಹಿಡ್ಕೊತ ನಿಂತನೇನೋ, ರೊಕ್ಕ ಒಂದು ಕೊಟ್ಟೇನು ಕೈಯಾಗ ನೂರ ಐವತ್ತು ರೂಪಾಯಿ ಕೊಟ್ಟೇನಿ, ನೀನು ತಂದು ವಾಪಸ್ ಕೊಡ್ತಾನೋ ಏನೋ, ಎಲ್ಲಾರ ಒಗದ್ ಬರ್ತಾನೋ, ಏನು ಕಳಗಿಳ್ಕೊಂಡು ಬಂದ್ರೆ ಏನು ಮಾಡೋದು ಮತ್ತೆ?
ಹ್ಞೂ ಆತು, ಹೋಯ್ ಬಾ, ಅಡುಗೆ ಮಾಡಿ ಇಟ್ಟಿಯಲ್ಲ, ಎಲ್ಲ ಕೆಲಸ ಆಗೈತಿಲ್ಲ. ನಾನು ಒಂದು ಈಟ್ ಮಕ್ಕೋತೀನಿ ತಗೋ, ಹೋಗ್ಬಾ.
ಮಕ್ಕೋಬೇಡ್ರಿ, ಹೊಲದ ಕಡೆ ಹೋಗೇ ಇಲ್ಲ ಕಂಡಬಿಟ್ಟಿ ದಿನ ಆತ, ಹೊಲದ ಕಡೆ ಹೋಗಿ ಬರ್ರಿ ಒಂಚೂರು, ಏನ ಏನಾಗೈತೆ ಎತ್ತ ಅಂತೇಳಿ.
ನಿಂದೊಂದು ಕಾಟ ತಗೊಲ್ಲ, ಲವಣಿ ಹಾಕಿ ಆಗೈತಿ, ಇನ್ನೇನು ಒಂದು ಕಡೆ ಹೋಕ್ಕಿ ನಾ ನಮ್ದನ ಅದು ಅವ್ರಿಗೆ ಕೊಟ್ಟೆ ಅಂದ್ಮೇಲೆ ಅವ್ರು ಮಾಡ್ಕೋತಾರ.
ಆದ್ರೂ ಒಂಚೂರು ಅಡ್ಡಾಡ್ಕೊಂತ ಹೋಗಿ ಬರ್ಬಾರ್ದನ್ರಿ. ಆ ಆ ಹೊಲ್ದಾಗ ನಿಂಬೆ ಗಿಡ, ಆಮೇಲೆ ಅದು ಏನದು ಇದ್ರ ಗಿಡ ಏನದು ಅವ್ರಿಕಾಯಿ ಅದು ಎಲ್ಲ ಹಾಕಿದ್ದೆ ನಾನು. ಒಟ್ಟು ಮ್ಯಾರ್ ಮ್ಯಾರಿಗೆ ಎಲ್ಲ ಒಂಚೂರು ತೊಗರಿ ಗಿಗ್ರಿ ಹಾಕಿದ್ವಿ, ಅದೆಲ್ಲ ಏನು ಕಿತ್ತು ಹೋಗದಾರ ಏನು ಕೀಳಬೇಡ್ರಿ ಅಂತ ಹೇಳಿದ್ದೆ. ಆ ನಿಂಬೆ ಗಿಡ ಅದು ಒಂದು ಮೂಲೆಯಾಗಿದ್ದಿದ್ದೆಲ್ಲ ಇರಲಿ ಅಂತ ಹೇಳಿದ್ದೆ. ಅವ್ರೇನು ಬಿಟ್ಟಾರ ಕಿತ್ತಾರ, ಹೊಸ ನಿಂಬಿಕಾಯಿ ಆಗಿದ್ರೆ ಕಿತ್ಕೊಂಡಾರ, ಬರ್ರಿ ಹೋರಿ.
ಸರಿ ಆತು.
ಅಣ್ಣ, ನಾ ತಗೊಂಬಂದಿದ್ದು ಡ್ರೆಸ್ ಇಷ್ಟ ಆತಲ್ಲ ನಿಂಗೆ?
ಹ್ಞೂ ಮಸ್ತ್ ಐತಿ. ಹೌದು, ನಾನು ಕೇಳ್ಬೇಕಂತಿದ್ದೆ, ನೀವು ಯಾಕೊಂದು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸ್ಬಾರ್ದು? ಹ್ಞೂ ಈಗೆಲ್ಲ ಅದೇ ಟ್ರೆಂಡ್ ಆಗ್ಬಿಟ್ಟೈತಲ್ಲ, ಮಾಡಿಸ್ಬೇಕು ಬೇಡ?
ಹ್ಞೂ ನಂದು ಆತು ರೆಡಿ. ಹ್ಞೂ ನೀವು ರೆಡಿ ಆದ್ರೆ ರೆಡಿ ಆಗಿರಲ್ಲ.
ಹ್ಞೂ ಇನ್ನೂ ಟೈಮ್ ಭಾಳ ಇತ್ತು, ಹೋಗೋಣಂತೆ. ಎಷ್ಟೊತ್ತು ಇಲ್ಲಿಂದ? ಇಲ್ಲೇ ಐತೆ ಮಾಲ್, ಏನು ಸಮೀಪ ಐತೆ. ನಾನು ಇವನಿಗೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸು, ಪ್ರೀ ವೆಡ್ಡಿಂಗ್ ಅಂತ ಹೇಳ್ತಾ ಇದ್ದೆ.
ಓಹೋ ಹೋ, ಅಡ್ಡಿ ಇಲ್ಲ, ನಿಮ್ಮ ಮದ್ವೆಯಾಗ ಮಾಡಿಸ್ಬೇಕಂತ ನೆನಪಾಗಿಲ್ಲ ಅಂದ್ರು ಈ ತಮ್ಮನ ಮದ್ವೆದಾರ ನೆನಪಾಗೈತಲ್ಲ. ಹ್ಞೂ
ಹೌದಲ್ಲ ಅತ್ಗೆಮ್ಮ, ನಿಮ್ಮ ಮದ್ವಿದ್ ಮಾಡಿಸ್ಲಿಲ್ಲ.
ಕರ್ದೆ, ನಮ್ಮ ಫ್ರೆಂಡ್ಸ್ ಎಲ್ಲ ಮಾಡ್ಸಾರ, ನಾನು ಮಾಡ್ಸೋಣ, ಅದೊಂದು ಚೆನ್ನಾಗಿರ್ತೈತಿ ಮಾಡ್ಸುನ್ರಿ ಅಂತ ಕೇಳಿದೆ. ಅಯ್ಯೋ ನಂಗೆ ಅದೆಲ್ಲ ಇಷ್ಟ ಆಗಂಗಿಲ್ಲ, ನಂಗೆ ಅದೆಲ್ಲ ಅಷ್ಟೊಂದು ಲೈಕ್ ಆಗಂಗಿಲ್ಲ, ಬೇಡ ಅಂತೇಳಿ ಅಂದ್ರು. ಮತ್ತೇನು ಮಾಡೋದು, ಸುಮ್ಮನೆ ಅದೇ ಅಷ್ಟೆ, ನಮ್ಮ ಹಣೆ ಬರ್ಕದೆಲ್ಲ ಇಲ್ಲ ಅಂತೇಳಿ. ಈಗ ನೋಡು ನಿಮ್ಮ ಮದ್ವಿದೆಲ್ಲ ಎಷ್ಟು ಚಂದ ನೀವೆಲ್ಲ ನೆನಪು ಮಾಡ್ಕೊಂಡು ಕೇಳಕತ್ತಾರ. ಇನ್ನೂ ಹೋಗ್ಲಿಲ್ಲ ನಮ್ಮ ಪಿಕ್ಚರ್ ಸ್ಟಾರ್ಟ್ ಆದ್ರೆ ಏನು ಮಾಡ್ತೀರಲ್ಲಿ?
ಇಲ್ಲವಾ, ಹೊಂಟೇವಿ. ಅದ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಒಂದು ಮಾಡ್ಸೋಣ ಇವಂದು ಅಂತ ಅದನ್ನ ಹೇಳಕತ್ತಿದ್ದೆ, ಅಷ್ಟೊತ್ತಿಗೆ ನೀ ಬಂದಿ ನೋಡವ. ಮಾಡಿಸ್ಬಿಡಂತ ಹೋಗಿ, ಅದೊಂದು ಚಂದ ಅನಿಸ್ತತಿ. ಈಗೆಲ್ಲ ಅದ ಟ್ರೆಂಡ್ ಆಗ್ಬಿಟ್ಟತ್ತಲ್ಲ.
ಹ್ಞೂ ಹೌದು, ಅದ ಟ್ರೆಂಡ್ ಆಗ್ಬಿಟ್ಟತಿ. ಮೊನ್ನೆ ಒಬ್ಬ ಗಂಡಗೆ ಡೈವರ್ಸ್ ಕೊಡೋದನ್ನು ಶೂ ಫೋಟೋ ಶೂಟ್ ಮಾಡ್ಸ್ಯಾಳ ಗೊತ್ತನ? ಅಯ್ಯೋ, ಈಗಂತರೂ ಹುಟ್ಟಿದ ಮಕ್ಕಳದು ಎರಡು ತಿಂಗಳಿಗೆ ಮೂರು ತಿಂಗಳು, ಅವಾಗೆಲ್ಲ ನಾಲ್ಕೈದು ತಿಂಗಳ ಮಟ್ಟ ಮಕ ತೋರಿಸ್ತಿದ್ದಿಲ್ಲ ಹೊರಗೆ, ನೆದರಕತಿ ಅಂತೇಳಿ ಕನ್ನಡ ಮಕ ತೋರಿಸ್ತಿದ್ದಿಲ್ಲ, ಫೋಟೋ ಗಿಟೋ ತೆಗಿಬಾರ್ದು ಅಂತಿದ್ರು. ಈಗೆಲ್ಲ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಅದು ಎಂತೆಂಥದೋ ಫೋಟೋ ಶೂಟ್. ಹ್ಞೂ ಅದು ಮುಗೀತು, ಈಗ ಮನುಷ್ಯರ್ದು ಆತು. ಹ್ಞೂ ಈಗ ಇಕ್ಕಿದ್ ಮಾಡ್ಸೋದನ ಅವೆಲ್ಲ ಎದಕ್ಕಂತ
ಅಲ್ವಾ? ಅವೆಲ್ಲ ಎದಕ್ಕಂದ್ರೆ ಇವೆಲ್ಲ ಮತ್ತೆ ಜೀವನದಾಗ ಆಗೋದು ಒಂದೇ ಸಲ, ಅವನೇನು ಹೊಳ ಹೊಳ ಮಾಡ್ಸಕ್ಕಾಕತ್ತನ?
ಹ್ಞೂ ಮಾಡಿಸ್ರಪ್ಪ, ಮದ್ವಿನೇ ಆಗ್ತೈತಿ, ಏನು ಫೋಟೋ ಶೂಟಿಗೆ ಯಾಕೆ ಬೇಡ ಅನ್ಲಿ, ಮಾಡಿಸ್ರಿ ಮಾಡಿಸ್ರಿ. ಎಲ್ಲಿ ಹೋಗಿ ಮಾಡಿಸ್ಬೇಕಂತ ಮಾಡೀರಿ?
ನಿನಗೇನಾರ ಪ್ಲಾನ್ ಅದಾವನ ಎಲ್ಲಿ ಹೋಗ್ಬೇಕಂತೇಳಿ?
ಆಹಾ, ಅವ್ರದ್ದು ಬಗ್ಗೆ ಇವ್ರು ಪ್ಲ್ಯಾನ್ ಮಾಡಕತ್ತಾರ, ನನ್ನ ಹೊಟ್ಟೆ ಉರ್ಸಾಕತ್ತಾಗ. ಅಲ್ಲ, ನಾವಿಲ್ಲಿ ಪಿಕ್ಚರ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿವಿ, ಅದ್ರ ಬಗ್ಗೆ ಗಮನ ಇಲ್ಲ. ಹ್ಞೂ ಇಷ್ಟೊತ್ತಾತು, ಅಲ್ಲಿ ಹೋಗೋದು ಹೆಂಗೆ ಏನು ಯಾವ ಊರಿಗೆ ಹೋಗ್ತೀರಿ ಅಂತ ಈಗ ವಿಚಾರಣೆ ಇವ್ರದ್ದು. ಹ್ಞೂ ಏನು ಮಾಡೋದು, ಸುಮ್ಮನೆ ಹೊಟ್ಟೆ ಅನ್ಸೆಟ್ ರಟ್ಟೆ ಆಗಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕಷ್ಟೆ. ನೋಡ್ತೀನಿ ನಾನು, ಆಮೇಲೆ ಮಾತಾಡ್ತೀನಿ. ಅಲ್ರಿ, ಮೊದಲು ಈಗ ನಾವು ಪಿಕ್ಚರ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿವಲ್ಲ, ಅದ್ರ ಬಗ್ಗೆ ಇದು ಕೊಡ್ರಿ. ಟೈಮ್ ನೋಡ್ರಿ, ಬ ಲೇಟ್ ಆಗ್ತೈತಿ, ಮತ್ತು ಟ್ರಾಫಿಕ್ನಾಗ ಜೋರಾಗಿ ಓಡಿಸ್ತೀರಿ ಗಾಡಿನ. ಹೋಗಿ ಬರೋಣ ಬರ್ರಿ, ಕಾಂತಾರ ನೋಡ್ಬೇಕಂತ ಎಷ್ಟು ದಿನದಿಂದ ಅನ್ಕೊಂಡಿದ್ದೆ ಗೊತ್ತನ. ನಮ್ಮ ಫ್ರೆಂಡ್ಸ್ ಎಲ್ಲ ನನ್ನ ಹತ್ರ ಹೋಗಿ ಬಂದ್ಮೇಲೆ ಎಂಥ ಚಂದ ಪಿಕ್ಚರ್, ಹೋಗ್ಬಾ ಹೋಗ್ಬಾ ಅಂತೇಳಿ. ನನಗೂ ಅಲ್ಲೇ ಇಲ್ಲ ನೋಡೆಲ್ಲ ಒಂಥರ ರೀಲ್ಸ್ನಾಗೆಲ್ಲ ನನಗೆ ಸ ಕ್ಯೂರಿಯಾಸಿಟಿನ ಹೊಂಟ್ಬಿಟ್ಟೈತಿ. ನನಗೆ ಥಿಯೇಟ್ರ್ನಾಗ ನೋಡ್ಬೇಕನ್ನ ಆಸೆ. ಬರ್ರಿ, ಲೇಟ್ ಆತು.
ಅಣ್ಣ, ನೀನು ಟೆನ್ಷನ್ ತಗೋಬೇಡ. ನೀ ಹಿಂಗ್ ಮಾಡ, ನೀ ಅತ್ತಿಗೆ ಕರ್ಕೊಂಡು ಈಗ ಹೋಗು. ಎಲ್ಲಿ ಹೋಗಿ ತೆಗಿಸ್ಬೇಕು ಏನು ಎತ್ತ ಅಂತ ನಾನು ವಿಚಾರ ಮಾಡಿ ನಿಂಗೆ ಹೇಳ್ತೇನೆ ಅಣ್ಣ. ಆ, ಈಗ ಹೋಗಿ ನೀವು, ಲೇಟ್ ಆಕೈತೆ ಹೋಗು.
ನೀ ಹೋಗಪ್ಪ, ನೀ ಹೋಗು, ಅವ್ರು ನೋಡ್ತಾರೆ.
ಸರಿ ಹಂಗಾರೆ ನೀ ಹೇಳ, ಹೋಗ್ಬರ್ತೇವೆ.
ಅತ್ತಿಯರ ಹೋಗ್ಬರ್ತೀನಿ. ಹಾಂ ಹೋಗ್ಬರ್ರಿ, ಹುಷಾರು ನೋಡು.
ಅವ ಎಲ್ಲಿ ಹೋದ್ರೆ ಚಲೋ ಇರ್ತೈತಿ?
ಅಯ್ಯೋ ಎಲ್ಲೇ ನೋಡ್ರಪ್ಪ, ನೀವು ಹೋಗೋರು ನೀವು ತೆಗೆಸ್ಕೊಳ್ಳೋರು, ನಂಗೆ ಹೆಂಗೆ ಗೊತ್ತಾಕತಿ? ನೋಡ್ರಿ ಎಲ್ಲಿ ಹೋಗ್ತೀರಿ.
ಛೇ, ಅವು ಇಷ್ಟ ಇಲ್ಲ.
ಅಯ್ಯಯ್ಯೋ, ಶಾಂತಕ್ಕ ನೋಡೋಣ ಅಂತ ಬಂದ್ರೆ ಈ ಮುದುಗೂಬಿ ಕುಂತ್ಬಿಟ್ಟತ್ತಲ್ಲ ಇವ ಬಾಗಲಾಗ. ಈ ಮುದಿಕೆರ ನಾನು ನೋಡಿದ್ರ ಸೀಳ್ ನಾಯಿಗಿಂತ ಆತತ. ಏನು ಮಾಡಲಿ, ಹ್ಞೂ ಏನು ಮಾಡಲಿ? ಹಾಂ ಹಿಂದ್ಲಾಸಿ ಬರಂತಡಿ. ಅಯ್ಯ, ಹಿತ್ಲು ಬಾಗ್ಲಕ್ಕದ ಹಾಕ್ಯಾಳ ಶಾಂತಕ್ಕ. ಇಟ್ಟಂಗಾಗ್ಲಿ, ಮತ್ತೇನು ಮಾಡೋದು, ಮುಂಚೆ ಬಾಗಲ್ದಾಗ ಹೋಗ್ತೀನಿ. ಅಲ್ಲಿ ಗಿರ್ಜಿ, ಏನ್ ಮಾಡಕತ್ತಿದ್ದಿಲೇ? ಸ ಐತ್ಯಾರ ಇವತ್ತು ಏನಾರ ಮೀನು ಮಟ್ಟಿ ಚಿಕನ್ನು ಏನಾರ ಮಾಡಿರೇನು? ಇದ್ರ ತಂದು ಕೊಡು ಒಂದು ಹೊಟ್ಟೆ ಸಾರು. ಬರೇ ನಮ್ಮ ಮನೆಯಿಂದ ಒಯ್ಯದ ಆತು. ಒಮ್ಮೆರ ನಮ್ಮ ಮನ್ಯಾಗ ಇಂಥ ಚಲೋ ಸಾರು ಮಾಡೇನಿ, ಇಂಥ ಚಲೋ ಅಡ್ಗೆ ಮಾಡೇನಿ, ತಗೋಯಮ್ಮ ತಿನ್ನು ಅಂತ ತಂದು ಕೊಟ್ಟಿದ್ದು. ಹ್ಞೂ ಹ್ಞೂ ತಂದು ಕೊಟ್ರೆ ಜೀವನ ಹೋದಿತ್ತು ಅನ್ಕೊ ನಿಂದು. ಹ್ಞೂ ತಂದು ಕೊಡ್ಲೆ ಒಮ್ಮೆರ ನೋಡೋಣ. ಅಯ್ಯ, ನಮ್ಮ ಮನ್ಯಾಗ ಇವತ್ತು ಬ್ಯಾಳಿ ಸಾರು ಅನ್ನ ಪಲ್ಯ. ಯಾರೇ ಸಾರು ಮಾಡೀರಿ? ಎಂತ ಸಾರು ಮಾಡೀರಿ? ಅದೆಂತದ ಬ್ಯಾರೆ? ಅಯ್ಯ, ಹಂಗಾರ ಕಿವಿಗೆ ಮಷಿನ್ ಹಾಕೊಂಡಿಲ್ಲ ಅಂತ ಆತು. ನನ್ಗೆ ರಾಚಾರ ಕೆಟ್ಟ ಸಿಕ್ನಿ. ಅಯ್ಯೋ ದೇವ್ರೇ, ನಂದು ಏನು ಕರ್ಮ ಏನಾತಾಗ.
ವಾ, ಅಲ್ಲಿ ಹೋಗಿದ್ದೆ ಮನೆ ಕಡೆ, ನೀ ಇದ್ದಿದ್ದಿಲ್ಲ, ಅದಕ್ಕೆ ಇಲ್ಲೇ ಬನ್ನಿ. ತೋ ಹಿಡಿ, ಪೆರ್ಲೋಲಿ ಪೌಡ್ರ್ ಅಷ್ಟ ತಂದನಿ. ಲಿಪ್ಟಿಕ್ ಗಿಪ್ಟಿಕ್ ಏನು ಇದ್ದಿದ್ದಿಲ್ಲ ಅಲ್ಲಿ.
ಉಳ್ಕಿದ್ ರೊಕ್ಕ?
ಎಲ್ಲಿ? ಇದು ಎಪ್ಪತ್ತು ರೂಪಾಯಿ, ಇದು ಎಪ್ಪತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ. ನಾ ಹತ್ತು ರೂಪಾಯಿ ಕುರ್ಕುರ್ ತಿಂದೆ.
ಹ್ಮ್ ಇದ್ದಿದ್ರ ಲಿಪ್ಟಿಕ್ ಎಲ್ಲಿಂದ ತರ್ತಿದ್ದಿ? ಬಯನಲ್ಲಿ ಬಿಚ್ಕೊಡ್ತಿದ್ದೆ. ಆ ಕಟ್ಬಾಡೆ, ಆ ಕುರ್ಕುರ್ ತಿನ್ಬೇಡ ಅಂತಾನೆ ಇಂಥ ಒಣ ಸಗಣಿ ತಿನ್ನ ಮನೆಯನ್ ಕೂಳೆಲ್ಲಿ ಹೋಗತ್ತದ. ತಂಬ ಮನೆ ಕಡೆನ ಹೋಗ್ ಬಂದೆ. ಒಬ್ಬೊಬ್ಬ ಇವನ್ನೆಲ್ಲ ಹಚ್ಚಕ್ ಶುರು ಮಾಡಿ ಏನ? ಹ್ಮ್ ಇವೇದಕ್ಲೇ? ಓಹೋ, ನಾಳೆಯಿಂದ ಕೆಲ್ಸ್ಕೋಬೇಕಲ್ಲ ಅದಕ್ಕ. ಅಲ್ಲೇ ಇವ್ನ ಹಚ್ಕೊಂಡು ಏನ್ ಫ್ಯಾಷನ್ ಶೋ ಮಾಡಕ್ ಹೊಂಟಿಯೇನ ಅಲ್ಲಿ? ಅಯ್ಯ, ಒಟ್ ನಾವು ಬೆಳ್ಳಗ್ ಚಂದ ಕಾಣೋದ್ ಬೇಡಂದೆ ನಿಂದೊಂದ್ ಕತಿ ಅತ್ತಾಗ. ಬೇಕಾದ್ರೆ ನೀನು ಹಚ್ಕೋ ಚಂದ ಕಾಂತಿ. ಆ ಇವ್ನ ಹಚ್ಕೊಂಡು ನನಗಿಂತ ಚಂದ ಕಾಂತಿ. ಹ್ಮ್ ನಿನ್ನ ವಯಸ್ಸಿನ ನಾ ಹೆಂಗಿದ್ದೆ ಗೊತ್ತನ? ಅಯ್ಯ ನೋಡ್ಬೇಕಿತ್ತು ನೀನು. ಹಂಗ ಹಂಗ ಹೆಂಗಿದ್ದೆ ಅಂದ್ರೆ ಕನ್ಸಿನ ರಾಣಿ ಮಾಲಾಸ್ರ ಇದ್ದಂಗಿದ್ದೆ ನಾನು. ಹಾ ಹೇಳ್ತಾಳಿಕಿ ನಿನ್ಕಿಂತ ಚಂದ ಕಾಣ್ತಾನಂತ. ಈಗ ವಯಸ್ಸಾಗೈತಿ ಹಿಂಗದನಿ. ಹ್ಮ್ ನೀ ಎಲ್ಲಿ ಹತ್ತಿ ನನ್ನ ಎಡಗಾಲನ್ ಬಣ್ಣ ಆಗೋದಿಲ್ಲ ನೀನು ಅಂತ ಚಂದ ಇದ್ದೆ ನಾನು. ಅವ್ವಾ ದೇವ್ರೆ. ಹ್ಮ್ ಈಗ ಮಾರಿ ಮುತ್ತು ಆದಂಗ ಏನು? <laughs> ಮಾರಿಗೆ ಹೌದು, ಮತ್ತೆ ಮುತ್ತು ಕೊಡಂಗ ಇದ್ದೆ ನಾನು. ನಿಮ್ಮ ಅಜ್ಜ ತವ ನಿಮ್ಮ ಅಜ್ಜ ಅಂತ ನನ್ನ ಗಂಡ ಒಟ್ಟೊಟ್ಟು ನನ್ ಬಿಟ್ಟಿರ್ತಿದ್ದಿಲ್ಲ ಗೊತ್ತನ. ದಿನಕ್ಕೆ ಹತ್ತು ಸಲ ಬೆಲ್ಲ ಕೊಡ್ತಿದ್ದ. ಹ್ಞೂ ಮತ್ತೆ ಅಯ್ಯೋ, ದಿನಕ್ಕೆ ಹತ್ತು ಸಲ ಬೆಲ್ಲ ಕೊಡ್ತಿದ್ದ ಅಂತಿ, ಎರಡೇ ಮಕ್ಕಳಾಗ್ಯಾವು. ಆ ಗಿರ್ಜಿ ಎಡ್ಬಿಟ್ಟಿ ಮುಚ್ಚಲೆ ಬಾಯಿ. ಶಾಂತಕ ನೀನು ಹಚ್ಕೋ ಇವನ್ನೆಲ್ಲ, ಗನ ಚಂದ ಕಾಂತಿ ನೋಡು. ಅಯ್ಯೋ ಎದಕ್ ಬೇಕು ಬಿಡ ಇವ ಇವೆಲ್ಲ ನಮ್ಗತ್ತಾಗ. ಅಯ್ಯ ಮೊಮ್ಮಕ್ಳು ಕಂಡ ಆತ ಇನ್ ಹಚ್ಕೊಂಡು ಏನ್ ಕಾಣ್ಬೇಕು? ಓಯ್ ಇಲ್ಲ ಬರ್ದ್ ನನ್ನ ಸೊಸಿಗೆಲ್ಲ ಹೇಳ್ಕೊಡ್ಬೇಡ ನೋಡ್ ನೀನು. ಹಾ ನೀನು ಹಚ್ಕೊಂತೀವಿ, ನಂಗೆ ಕಿವಿ ಕೇಳಲ್ಲ ಅಂತ ಮಾಡಿ ಏನ? ಹಾ ನೋಡು ಶಾಂತಕ್ಕ, ಬೇಕಾಗಿದ್ ಒಂದು ಕೇಳೋದಿಲ್ಲ, ಬೇಡಾಗಿದ್ದ ಹೆಂಗ್ ಕೇಳ್ತತ್ ನೋಡಿ ಮುಕ್ಕಿ ಕಿವಿಗೆ. ನಂಗನಸತಿ ನಾಟಕ ಕಿಟಕ್ ಮಾಡಿಗಿಡ್ತತನ ಏನಪ್ಪ ಇದು? ಏನ ಇವನ್ ಹಚ್ಕೊಂಡು ನಾಟಕ ಮಾಡಕ್ ಹೋಕ್ಕಿಯ? ಅಯ್ಯ ಕೆಲ್ಸಕ್ಕೆ ಹೋಕ್ಕನಂತ ಹೇಳಿದ್ದೆ ಅಶ್ವಿನಿ ಅಂಗಡಿಗೆ, ಇವನ್ ಹಚ್ಕೊಂಡು ನಾಟಕ ಮಾಡಕ್ ಹೋಕ್ಕಿಯ? ನಿಂಗೆ ಎದಕ್ ಬೇಕೇವ ಆರ್ಕೆಸ್ಟ್ರಾದಾಗ ಅಲ್ಲಿ ಹೋಗಿದ್ ಮಾಡಕ್ಕೆ ನೀಗ? ನಿನ್ ಗಂಡ ಒಪ್ಕೊಂಡ ಬಿಟ್ನಾವ ಮಾಡಕ್ ನಿನ್ನ? Shantakka ಇದು ಯಾರ್ದಾರ ಮುಂದಂದ್ರ ಊರನ್ ಮಂದಿ ಹಂಗ ತಿಳ್ಕೊಳಂಗಿಲ್ಲ. ಓಯ್ ಯಾ ನಾಟಕ ಯವ್ವ, ಸುಮ್ನಿರ ತಾಯಿ. ಅಯ್ಯೋ ಶಾಂತಕ್ಕ ಆಮ್ಯಾಗ ಬರ್ತಂತ ತಗೋರವ. ಶಾಂತಕ್ಕ ನಂಗೆ ಸಾಕಾಗತ್ತವ, ಯಾವಾಗ ನೋಡಿದ್ರಿ ಮುದುಕಿ ಇಲ್ಲೇ ಕೂತಿರ್ತತಲ್ಲ, ಒಂದ್ ತಾಸು ಒಳಗ್ ಮುಕ್ಕು ಬರ್ದಾನೆ. ಏನ ಅಂತೀಯಲ್ಲ ಒಟ್ಟು ಜೋರಾಗ್ಯಾರ ಅನ್ನ ಕಿವಿ ಕೇಳಂಗ. ಏನ್ರಿ ಯಾಕ ಭಾಳ ಬೇಜಾರ್ನಾಗಿರ್ತಾನ್ರಿ ಅವನು? ಹಾಂ ಅವನಿಗಿಷ್ಟ ಇಲ್ಲ ಏನು, ಎಲ್ಲ ನೆಟ್ಟಗಾಗಿತ್ತು. ಮೊನ್ನೆ ಆ ಲಕ್ಷ್ಮಿ ಹಣ್ಣಿಡ ಕಾರ್ಯಕ್ರಮಕ್ಕೆ ಹೋದಾಗ ಮತ್ತಕ್ಕಿನ್ನೇನು ನೋಡಿದ ನೋಡು, ಆಕಿನೇ ಬೇಕು ಅಂತ ನಿಂತಂಗೈತಿ. ಹ್ಞೂ ಏನಾರ ಮಾತಾಡಿದ್ರೆ ಸಾಕು ಉರ್ರ ಅಂತಾನ.
ಹೌದಾ? ಹ್ಞೂ, ಎಲ್ಲ ಬರೀ ನೋಡಿದ ಹುಡುಗಿನೇ ಬಿಡಲಿಲ್ಲ ಅವ. ಆಕೆ ಆ ತರುಣ ತರುಣ್ ಆ ಆಕಿನೇ ಮದುವೆ ಮಾಡ್ಕೊಂಡ. ಇನ್ನು ಇವ್ರದ್ದು ಮಾತಾಡಿ ಕತಿಯಾಗಿ ಒಬ್ರಿಗೊಬ್ರು ಅಡ್ಡಾಡಿ ಮಾಡಿ ಎಂಗೇಜ್ಮೆಂಟ್ ಆಗಿ ಆ ಅಷ್ಟು ಪ್ರೀತಿಯಿಂದ ಒಡನಾಡ್ದಾಗಿದ್ದವ್ರಿಗೆ ಈಗ ನೀನು ಬ್ಯಾಡ ಅಂತ ಬಿಡಿಸ್ಕುಂದ್ರಿಸಿ. ಮತ್ತು ಈಗ ಅವ್ನಿಗೆ ಮರಿ ಅಂದ್ರೆ ಮರಿಯಾಕತ್ತೇನ? ಆಕಿನೇ ಬೇಕು ಅಂತ ಅದನ ಏನು?
ಹಂಗೆ ಆಗೈತದು, ಏನು ಮಾಡೋದಂತೀಗ. ಇದು ನಮ್ಮ ಆ ತರುಣ್ಗಂತೆ ಒಂದು ಹುಡುಗಿ ನೋಡಿದ್ರು ನೋಡ್ರಿ. ಆ ಹುಡುಗಿನ ಮತ್ತೆ ಈಗ ತರುಣ್ ಅಂತ ಲಕ್ಷ್ಮಿನ ಮಾಡ್ಕೊಂಡ ಅಂತೇಳಿ ಅದಕ್ಕೆ ಆ ಹುಡುಗಿನ ನೋಡ್ಕೊಂಬ ಒಂದ್ಸಲ ಹೋಗಿ ಚಂದದಾಳ ಅಂತ ಅಂತ ನನ್ಗೆ ಗೆಳತಿ ಫೋನ್ ಮಾಡಿದ್ಲು. ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತ. ಏನಂತೀರಿ?
ನೋಡ್ಕೊಂಬಂದ್ರೆ ನಾವು ನೋಡ್ಕೊಂಬರ್ತೀವಿ, ಅವ ಬರ್ತಾನ, ಅವ್ನು ಕರಿಬೇಕು.
ಅದ್ನರಿಗೆ ಹೇಳ್ತಾ ಇರೋದು ಅವನ್ನ ಕರೀರಿ ಅಂತ.
ಪ್ರೀತಮ್ಮ, ಏನಪ್ಪ? ಯಾಕಪ್ಪ ಇವತ್ತು ಕೆಲ್ಸದ ಕಡೆ ಹೋಗಿಲ್ಲ? ಹ್ಞೂ ಅಪ್ಪ, ಇವತ್ತಂದರೆ ಇವತ್ತಾಗ್ಲಿಲ್ಲಪ್ಪ ಹೋಗಾಕ. ಯಾಕಪ್ಪ? ಇವತ್ತಂದ್ರೆ ನಿನ್ನೆ ಒಂಚೂರು ಲೇಟಾಗಿ ಬಂದೆಪ್ಪ, ನಿದ್ದಿನೇ ಆಗಿದ್ದಿಲ್ಲ, ಹಾಗಾಗಿ ಒಂದು ಒಂಚೂರು ಲೇಟಾಗೈತೆ. ಹೋಗ್ಬೇಕು.
ಅಲ್ಲೋ, ಇನ್ನೂ ಆಕಳ್ಸಕತ್ತೀಯಲ್ಲ ನೀ? ಯಾವಾಗ ಇಷ್ಟು ಹೊತ್ತಾಗ ಮಟ್ಟ ಮನಗಿದೇವ ಅಲ್ಲಪ್ಪ, ಇನ್ನೂ ಆಕಳಿಸ್ತಾನೆ ಅದೆಯಲ್ಲ. ಅಲ್ಲ, ಕೆಲ್ಸಕ್ಕೆ ಹೋಗೋ ಅಂದಾಜ್ ಐತೆ?
ಆಯ್ತವಾ, ಹೋಗ್ಬೇಕು. ಮ್ಯಾನೇಜರ್ ಫೋನ್ ಮಾಡಿದ್ರು, ಅಲ್ಲಿ ಓಪನ್ ಮಾಡಿ ಓಪನ್ ಮಾಡ್ಯಾರಂತವ್ರು, ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರ, ಹೋಗಿ ಬರ್ಬೇಕಾಗೈತಿ.
ಹೋಗಿ ಬಾ ನೋಡಪ್ಪ.
ಇಲ್ಲ, ಇವತ್ತು ಯಾವುದೂ ರಿಜಿಸ್ಟರ್ದೇನಿಲ್ಲ, ಒಂದು ಸೈಟ್ ವಿಸಿಟ್ ಒಂದಿಷ್ಟು ಅದಾವು, ಫೋನ್ ಮಾಡಿದ್ರು, ಹೋಗಿ ಒಂಚೂರು ಅದನ್ನೂ ನೋಡ್ಬೇಕಾಗೈತಿ. ನೋಡಪ್ಪ, ಯಾವಾಗ ಯಾವ ಟೈಮಿಗೆ ಫೋನ್ ಬರ್ತಾವು ಅಂತ ಹೇಳೋಕ್ಕಾಗಂಗಿಲ್ಲ. ಏನು ಈಗ ಇನ್ನೆಷ್ಟು ಸೈಟ್ ಉಳ್ಕೊಂಡವು ಮಾರಾಟ ಮಾಡೋದು? ಅಪ್ಪ, ಈಗ ನಾವು ಮಾಡಿದ ಲೇಔಟ್ನಾಗ ಪ್ಲಾಟ್ ನಂಬರ್ ಒಂದು, ಆಮೇಲೆ ಒಂಬತ್ತು, ಹತ್ತು, ಎಂಟು, ಆಮೇಲೆ ಎರಡು ನಂಬರ್ ಇಷ್ಟು ಉಳ್ದಾವಪ್ಪ. ಇದೊಂದು ಇವಷ್ಟು ಸೇಲ್ ಆದ್ವು ಅಂದ್ರೆ ಈ ಲೇಔಟ್ ಪೂರ್ತಿ ಕಂಪ್ಲೀಟ್ ಆದಂಗೆ. ಹೊಸ ಲೇಔಟಿಗೆ ಹೋಗಿ ಸೈಟ್ ನೋಡ್ಕೊಂಬ ಜಾಗ ನೋಡ್ಕೊಂಬರ್ಬೇಕಾಯ್ತು ಹೊಲನ. ಅದೊಂದು ತೊಗೋಬೇಕಾಗಿತ್ತಪ್ಪ. ತೊಗೊಂಡು ಅದನ್ನು ಬೇ ಪೂರ್ತಿ ಎಲ್ಲ ಡೆವಲಪ್ ಮಾಡಿದ್ರೆ, ಪೂರ್ತಿ ಎಲ್ಲ ಕೆಲಸ ಮುಗಿಸಿದ್ರೆ ಅವೊಂದಿಷ್ಟು ಮಾರಾಟ ಮಾಡ್ಬೋದು. ಅದು ಒಂದು ಕೆಲಸ ಉಳ್ದತ್ತಪ್ಪ, ಹೋಗಿ ಬರ್ಬೇಕಾಗೈತಿ. ಈ ಸಲ ಮಾತ್ರ ನೋಡಿಕೊಂಡು ಹುಷಾರಾಗಿ ಕೈ ಹಾಕ್ಬೇಕು. ಏನು ಈ ಲೇಔಟ್ನ ನೋಡಿದಿಲ್ಲ, ಈ ಸೈಟ್ ಹೋಗಕ್ಕೆ ಭಾಳ ಪ್ರಾಬ್ಲಮ್ ಆಗೈತಿ. ಅದಕ್ಕೆ ಈ ಸಲ ತೊಗೊಳ್ಳೋಂಥ ಜ ಲೇಔಟ್ ಈಗ ಚಲೋ ಒಳ್ಳೆ ಪಟ್ಟಂತ ಸೇಲ್ ಆಗುವಂಥ ಕಡೆ ನೋಡಿನೇ ಹಿಡಿಬೇಕು. ಇಷ್ಟು ಮಾರಾಟ ಆದ ತಕ್ಷಣ ಮುಂದೆ ಅದೇ ಕೆಲಸಪ್ಪ. ಇಷ್ಟು ಮಾರಾಟ ಆಗೋವರೆಗೂ ಯಾಕೈತಿ, ಬೇರೆ ರೊಕ್ಕ ಹಾಕಿ ಜಾಗ ಹಿಡಿ, ನೀಲ್ ಡೆವಲಪ್ಮೆಂಟ್ ಮಾಡ್ಕೋ, ಅವ್ರ ಪಾಡಿಗೆ ಅವು ಸೇಲ್ ಹಾಕವು. ಪ್ಲಾಟ್ ನಂಬರ್ ಒಂದು ಯಾರೋ ತೊಗೋತಾರ ಅಂತ ಅಂದಿದ್ದಿಲ್ಲ ಅವತ್ತು, ಅವ್ರದ್ದೇನು ವಾಪಸ್ ಫೋನ ಬಂದಿಲ್ಲಪ್ಪ. ಫೋನ್ ಬಂತಂದ್ರೆ ಹೋಗಿ ಒಂದು ಲಕ್ಷ ಕಮ್ಮಿ ಹೆಚ್ಚು ಕಮ್ಮಿ ಬಿಟ್ಕೊಡ್ಬೇಕಂತ ಮಾಡೀನಿ. ನಾವು ಲೇಔಟ್ ಮಾಡಿದ ಪೂರ್ತಿ ನಮ್ಗೆ ಒಂದು ಎರಡು ಸೈಟ್ ಮೂರು ಸೈಟ್ ಮಾರಾಟ ಮಾಡಿದ್ವಲ್ಲಪ್ಪ, ಅದ್ರಾಗ ನಮ್ಮ ಲಾಭ ಎಲ್ಲ ಬಂದು ಹೋಗೈತಿ. ಈಗ ಉಳ್ಕಿದ್ದೆ ಅಂದ್ರೆ ನಮ್ಮ ಬಂಡವಾಳನೂ ಎಲ್ಲ ಬಂದು ಹೋಗೈತಿ, ಉಳ್ಕಿದ್ದೆಲ್ಲ ಪೂರ್ತಿ ಈಗ ಲಾಭನೇಪ್ಪ ಅದು. ಇವು ಎಂಟು ಒಂಬತ್ತು ಎರಡು ಭಾಳ ಕ್ರಾಸ್ ಅದಾವ ಇವು ಸೈಟಪ್ಪ. ಅವನ್ನ ಏನು ಮಾಡೋಣ, ಲಮ್ಸಮ್ದಾಗ ಕೊಟ್ಬಿಡೋಣ ಅಂತ ಮಾಡೇನಿ. ಸ ಒಂದು ಒಂದೇ ರೇಟಿಗೆ ಲಮ್ಸಮ್ದಾಗ ಕೊಟ್ಬಿಡೋಣ ಅಂತ ಮಾಡೇನಿ.
ಲಂಸಮ್ದಾಗಂದ್ರೆ ಎಷ್ಟು ಹೆಂಗೆ ಕೊಡ್ಬೇಕಂತ ಮಾಡಿ?
ಅಲ್ಲ, ಈಗ ಒಂದು ನಮ್ದು ಈಗ ಎರಡೂವರೆ ಸಾವಿರ ಸ್ಕ್ವೇರ್ ಫೀಟ್ನಾಗ ನಡೆದಿರೋದು, ಅವು ಭಾಳ ಕ್ರಾಸ್ ಅದಾವಪ್ಪ. ಹ್ಞೂ ಮನಿ ಹಂಚ ಹೋಗಿ ಕುಂದಿರ್ತೈತಿ ಒಳಗೆ, ಆದ್ರೆ ಪೂರ ಕಾಂಪೌಂಡ್ ಗಿಂಪೌಂಡ್ ಎಲ್ಲ ಭಾರಿ ಕ್ರಾಸ್ ಆಕ್ಕವು. ಅದಕ್ಕೆ ಎರಡೂ ಸೈಟ್ ಸೇರಿ ಒಬ್ಬರಿಗೆ ಮಾರಿದ್ರೆ ಅದು ಬೆನಿಫಿಟ್ ಆಗೋದಂತೆ. ನಾನು ಒಬ್ಬರೇ ತೊಗೊಳಕ್ಕೆ ಹೋದ್ರೆ ಇಷ್ಟು ಕ್ರಾಸ್ ಐತಲ್ರಿ, ಹೆಂಗೆ ತೊಗೋಬೇಕಿದನ್ನ ಅಂತ ಕೇಳ್ತಾರೆ. ಏನು ಮಾಡೋದಪ್ಪ? ಹ್ಞೂ ಅದಕ್ಕೆ ಎರಡು ಸೇರಿ ಕೊಟ್ಟರೆ ಒಂದು ಮನಿ ಕಟ್ಕೊಂಡು ಸುತ್ತಾರ್ಲೆ ಸ್ವಲ್ಪ ಜಾಸ್ತಿ ಜಾಗ ಬಿಟ್ಕೋತಾರ ಅಂತ. ಅವ್ರು ಏನು ಮಾಡ್ತಾರೆ, ಈಗ ನಮ್ಗೆ ಒಂದು ಸೈಟಿಗೆ ಒಂದು ನಲ್ವತ್ತೈದು ಐವತ್ತು ಲಕ್ಷದಂಗೆ ಎರಡು ಸೈಟ್ ಕೊಟ್ಬಿಡೋಣ ಅಂತ.
ಹೆಂಗ ನೋಡಪ್ಪ, ಒಟ್ಟ ನಾ ಹೇಳೋದಾದ್ರ ಹುಷಾರ ಯಾವಾರ್ದ ಕೈ ಇಡು. ಈಗ ಅದೆಲ್ಲ ಬಿಡು, ಯಾವಾರ ಏನೋ ನಡೆಯೋದು ನಡೀತಾನೆ ಇರ್ತೈತಿ. ಒಂದು ಕನ್ನೆ ನೋಡೋದೈತಿ, ನಾಳೆ ಹೋಗಿ ಸುಮಾರು ನೋಡ್ಕೊಂಡ್ ಬಂದ್ಬಿಡನೇನಪ್ಪ, ಏನಂತಿ?
ನಾನೀಗ ಸದ್ಯ ಮದ್ವೆ ಒಲ್ಲೆವಾ, ನಂಗೆ ಒಲ್ಲೆ, ನನಗೆ ನಂಗೆ ಸ್ವಲ್ಪ ದಿನ ಸುಮ್ಮನೆ ಬಿಟ್ಬಿಡು.
ಅಣ್ಣನ ಮನಸ್ನಾಗ ಇನ್ನೂ ಅಶ್ವಿನಿ ಅದಾಳ, ಅದಕ್ಕೆ ಮದ್ವಿಗೆ ಒಲ್ಲ ಅಂತ ಅದಾನ.
ನೋಡ, ನೀ ಸುಮ್ ಸುಮ್ಮನೆ ಏನೇನಾರ ಮಾತಾಡಕ್ ಹೋಗ್ಬೇಡ. ಆ ಹೇಳವ ಆಕಿಗೆ.
ಆಕಿ ಏನ್ ತಪ್ಪು ಹೇಳಿದ್ಲಲ್ಲ? ಮತ್ ನೀ ಮಾಡೋದು ಹಂಗ ಮಾಡಕತ್ತಿ. ಮದ್ವಿ ಮಾಡ್ಕೊಂಡ್ರೆ ಈಗ ಒಲ್ಲೆ, ಆಮೇಲೆ ನಾನು ಮನಸ್ಸಿಲ್ಲ, ಈಗ ಮನ್ ಮಾಡ್ಕೊಳಕ್ ರೆಡಿ ಆಗಿದ್ದಿಲ್ಲ, ಎಂಗೇಜ್ಮೆಂಟು ಆಗಿತ್ತ ಇಲ್ಲ, ಮತ್ ಅವಾಗ ಇದ್ದಿದ್ ಮನ್ಸು ಈಗ ಯಾಕಿಲ್ಲ? ಆಕಿನೇ ಬೇಕನ? ತಿಪ್ಪರ್ ಸುಂದ್ರಿ ಒಲ್ಲೆ ಅಂತ ಹೇಳ, ಏನ್ ಹೊಳ ಬಳ ಕಾಲ್ ಬೀಳು ನನಕಿದ.
ನೋಡಪ್ಪ, ಈಗ ಅವರು ಎಂಗೇಜ್ಮೆಂಟ್ ಆಗಿದ್ರು ರೊಕ್ಕನೂ ವಾಪಸ್ ಕೊಟ್ಟಾತು, ಉಂಗ್ರನೂ ಹೊಳ್ ಕೊಟ್ಟಾತು, ಎಲ್ಲ ಕ್ಯಾನ್ಸಲೇ ಆಗಾತು. ಈಗ ಯಾಕೆ ಸುಮ್ಮನೆ ಅಂತ ನಾನು. ಇಲ್ಲಪ್ಪ, ಆಕೆ ನನ್ನ ಮನಸ್ನಾಗ ಇಲ್ಲ. ಆದ್ರೆ ನಂಗೆ ಸ್ವಲ್ಪ ಮದ್ವೆಗೆ ಈಗ ಟೈಮ್ ಬೇಕಂತ, ಈಗ ಬೇಡ ಅಂತ. ಸರಿನಪ್ಪ, ಮತ್ತೆ ಯಾವಾಗ ಮಾಡ್ಕೋತೀಯ ನೋಡು. ಹುಡುಗಿ ಚಲೋ ಅದಾಳಂತೆ, ಯಾವಾಗಾದ್ರೂ ಆಗದೆ ಆಗ್ಬಿಡು ಅಂತೆ ನಾನು. ಸರಿಯಪ್ಪ.